ಹಬ್ಬ, ಈ ಸಲ ಕುರಿ ಚಲೋನು ಮರಿ ಹಾಕೈತಿ, ಕೋಳಿನೂ ತತ್ತಿ ಜಾಸ್ತಿ ಇಟ್ಟು ಮರಿನೂ ಭಾಳ ಆಗ್ಯಾವ. ಹ್ಮ್ ಈ ಕುರಿ ಮಾರಿದ್ರೆ ಎಷ್ಟಕ್ಕೆ ಹೋಗ್ಬೋದಂತ, ಈ ಮೇಕೆ ಮಾರಿದ್ರೆ. ಹ್ಮ್ ಮಾರಿಂದ ರೊಕ್ಕ ಚಂದ ತೆಗೆದಿಟ್ಕೋಬೇಕವ ಇವ. ನನ್ನ ಗಂಡಗೂ ಕೊಡಬಾರ್ದು, ನನ್ನ ಮಗ್ಗೂ ಕೊಡಬಾರ್ದು. ಅಲ್ಕಟ್ ಬಡಗಳು ದುಡ್ದಿಂದ ರೊಕ್ಕ ತಂದು ಕೊಡ್ತಾವು, ಎಲ್ಲದಕ್ಕೂ ಲೆಕ್ಕ ಕೇಳ್ತಾವು. ನಾವೇನಾರ ಒಂದು ತಗೋಬೇಕು ಮಾಡ್ಬೇಕು ಅಂದ್ರೆ ಎಲ್ಲವಕ್ಕೂ ಇವ್ರ ಮಾತು ಕೇಳ್ಬೇಕು. ಹ್ಮ್ ಆದಂತೂ ಗಬ್ಬ ಐತಿ. ಹ್ಮ್ ಮರಿ ಹಾಕ್ಲಿ. ಇದಂತೂ ಗಬ್ಬ ಎಲ್ಲ ಮುಗ್ದೈತಿ. ಇದ್ರ ಮರಿ ಬೆಳೆ ಹಾಕತ್ತಾವು, ಇದನ್ನ ಮಾರ್ಬಿಟ್ರಾತ. ಹ್ಮ್ ಇದು ಗಬ್ಬ ಐತಿ, ಇರ್ಲಿ ಇರ್ಲಿ. ಇದ್ರದೊಂದು ಹತ್ತು ಹನ್ನೆರಡು ಸಾವಿರ. ಇನ್ನು ಇದ್ರದೊಂದು ಇದ್ರದ್ದು ಬೇಡ, ಇದಿನ್ನೂ ಸೂಲ ಇಳಿತಾವ ಇನ್ನೂ ಇದ್ರು. ಇದ್ರದ್ದು ಇಳಿಯೋದು ಮುಗ್ದೈತಿ. ಹ್ಞೂ ಇದ್ರದೊಂದು ಹತ್ತು ಹನ್ನೆರಡು ಸಾವಿರ ರೂಪಾಯಿ ಬರ್ತೈತಿ. ಇನ್ನೊಂದು ಎರಡು ಬಲ್ತಿದ್ ಕೋಳ ಅದಾವು, ಒಂದು ಎಂಟುನೂರು ಒಂಬೈನೂರು ಏಳ್ನೂರು ರೂಪಾಯಿ ಮಟ್ಟ ಒಯ್ತಾರ. ಒಟ್ಟು ಎಲ್ಲ ಕೂಡ ಮಾರಿ ರೊಕ್ಕ ಇಟ್ಕೋಬೇಕವ ಇವ. ನನ್ನ ಮಾನ್ಗೇಡಿ ಸೊಸಿ ಇನ್ನೂ ಎದ್ದಿಲ್ಲಲ್ಲ ಅಂತ. ವಾ, ನಾನು ನೋಡಿದ್ರೆ ಊರಾಗ ಎಲ್ಲಾರ್ದು ಆಚಾರ ಕಿಸಿತಿದ್ದೆ. ಆ ಈಗ ನನ್ನ ಸೊಸಿದ ಆಚಾರ ಕಿಸಿ ಬಾಳೆ ಆಗೈತೆ ನಂದು. ಹಲ್ಕಟ್ ಬಾಡ್ಯಾಗ ಮಾಡ್ಕೋಬೇಡ್ಲಾ ಮಾಡ್ಕೋಬೇಡ್ಲಾ, ಅದನ್ನ ಡಿಂಗ್ರಿ ಬಿಲ್ಲಿ ಸೊಸಿನ ಅಂತ ಬಡ್ಕೊಂಡೆ. ಎಲ್ಲಿ ಕೇಳ್ತಾನ ನನ್ನ ಮಾತು? ಅಲ್ಲ, ಟೈಮ್ ನೋಡಿದ್ರೆ ಹಾ ಇಷ್ಟೊತ್ತಾತ, ಇನ್ನೂ ಎದ್ದು ಬಂದಿಲ್ಲಲ್ಲ ಇವ್ರು ಬೆಂಡ್ಲ್ಯಾರು. ಆ ಒಬ್ಬಕಿನ ಇತ್ತಾಗ ಹಾಯ್ ಒಳ್ಳೆ ಹೋಗತ್ತಾಗ. ಯಾವ್ಯಾಕೆರ ಒಟ್ಟು ಬರ್ತಿದ್ಲ ಅಡ್ಡಾಡ್ಕೊಂತ, ನನಗಾರ ಒಟ್ಟು ಎದ್ದಿಂದ ಕುಂತಿಂದ ಯಾವ್ಯಾಕಿದಾರ ಮನಿ ಚಾಡ ಒಟ್ಟು ಆಡ್ಕೊಲಿಕ್ಕಂದ್ರ ಸಮಾಧಾನ ಆಗಂಗಿಲ್ಲ. ಏನಾರ ವಿಚಾರ ಗೊತ್ತಕ್ಕವಂದ್ರ ಯಾಕ ನಮ್ ಗಿರ್ಜಿ ಪಾರಿ ಇನ್ನ ಬಂದೇ ಇಲ್ಲ.
ಆ ನಮ್ಮ shantakka ಬಿಕ್ಕೇಡಿ ಹಂಗೆ ಒಂದ ಕುಂತತಲ್ಲ, ಒಂಟಿ ಗುಗಿ ಹಂಗ. ಹ್ಮ್ ಕಲ್ಲಕ್ಕ ಮಲ್ಲಕ್ಕ ಬಂದಿಲ್ ಕಾಂತತ್ ಅವ್ರಿಬ್ರು. ಅವರಿಬ್ರು ಇದ್ರ ಮತ್ತೇನು ಕೇಳಿ, ಊರಾನ್ ಊರಾನ್ ವಿಚಾರ ಎಲ್ಲ ಮಾತಾಡ್ಕೊಂತ ಪಟ್ಟಂಗ್ ಹೊಡಿತಾರ. ಅವ್ರದಿನ್ನೂ ಬರೋ ಹೊತ್ತಾಗಿಲ್ ಕಾಂತತಿ, ಎಳ್ಳೆ ಆಗಿರಕ್ಕಿಲ್ಲ, ಅದಕ್ಕೆ ಕೆಬ್ಬಕ್ಕೆ ಕುಂತಾಳ. ಮತ್ತಿನ್ನೇನು ಮನ್ಯಾಗೆಲ್ಲ ಮಾಡಾಕ ಸೊಸಿ ಆಗ್ಯಾಳ ಅಲ್ಲ, ಅದೇನು ಮಾಡೈತದ ಬಿಡು. ಅದು ಖಾಲಿ ಗೆಜ್ಜೆ ಕಟ್ಕೊಂಡು ತಾಯಿ ತೈ ತಕ್ ತೈ ಮಕ್ಕಳ ಮೂರು ರೂಪಾಯಿ ಅಂತ ಕುಣಿತೈತಿ, ಅದೇನು ಮಾಡ್ಯಾಕಿತ್ತು ಇದ ಮಾ ಆಕಿಗೂ ಮಾಡಿಟ್ಟು ಹೊರಗೆ ಬಂದು ಕುಂದ್ರಬೇಕು. ಚಲೋ ಆಗೈತಿ ಈಗ. ಹ್ಞೂ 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 ಸಸಿ ಬಂದ್ಲಂತೇಳಿ ಹಗ್ರಕತ್ತಂತ ತಿಕ್ಕೊಂಡಾಳ. ಸಸಿ ನೋಡಿದ್ರೆ ಒಂದು ರೊಟ್ಟಿ ಮಾಡಿ ಕೈಯಾಗ ಕೊಡಂಗಿಲ್ಲ.
ಪ್ರೇಮವ್ವ, ನೋಡಿ ನೋಡ್ಲಾರ್ದಂಗ ಹೊಂಟಿಯಲ್ಲೇ.
ಏ shantakka, ನೋಡಿ ನೋಡ್ಲಾರ್ದಂಗೆ ಹೊಕ್ಕನೇನ? ಕಣ್ಣು ಮೊನ್ನೆ ಆಪ್ಲೇಸನ್ ಆಗೈತಿ ಅವ್ವ, ಏನು ಕಾಣವಲ್ ತಿತ್ತಿತ್ತಾಗ ದೂರ ಇದ್ದಾರೆ ಯಾರು. ನೀನ ಕುಂತಿಯನ? ನಾ ಏನ ಎತ್ ನಿಂತಂಗ ಆಗಿತ್ತು ಅಂದಳತಿ, ಪಸಂದ್ ಕಾಣಲಿಲ್ಲ, ಏನು ಅನ್ಕೋಬೇಡ ಮತ್ತೆ.
ಹ್ಮ್ ಮಳ್ಳಿ ಎತ್ ನಿಂತಂಗ ಐತಿ, ಎತ್ ನಿಲಿ ಬಣ್ಣದಿರ್ತತನ. ಹ್ಮ್ ಹಡಿಬಿಟ್ಟಿ. ಏರ್ಲಿ ಬಿಡು, ಕಣ್ಣು ಕುಡ್ಡಾದ್ಮೇಲೆ ಏನ್ ಮಾಡಕ್ಕಾಕತಿ ಅಂದಂಗ ಏನ್ ಈ ಕಡೆ ಹೊಂಟಿಯಲ್ಲ?
ಅದ ನಾನು ಗೊಡಪ್ನಾರ ಹೊಲಕ್ಕ ಕಳೆ ತೆಗ್ಯಾಕ ಕರ್ದಿದ್ರು, ಅದಕ್ಕೆ ಹೊಂಟನಿ.
ಹೌದನ? ಪಗಾರ ಅದು ಸರಿತ್ ನಿಂಗೆ ಕೊಡ್ತಾಳ ಇಲ್ಲ ಏನ್ ಕಾಡಿಸ್ತಾಳ? ಇವ ನಮ್ಮ ಹೊಲಕ್ಕೆ ಯಾವಾರ ಬಂದು ಅಂದ್ರ ಏರಿ ಹತ್ತತ್ಲೆ ಪಗಾರ ಕೊಟ್ಬಿಡ್ತಾನವ ಇವ ನಾನು.
ಕೊಡ್ತಾರ, ಏನು ಮಾಡ್ಬೇಕು? ಒಂದೊಂದು ದಿನ ನಾಳೆ ಕೊಡ್ತಂತ ಹೋಬೆ ಅಂತಂದಾಗೂ ಸುಮ್ಮನೆ ಆಗಬೇಕಾಕತ್ತಲ್ಲ. ಮತ್ತು ಊರಾಗ ಕೆಲಸ ಕರೀತಾರ ಅಂದಮೇಲೆ ಒಂದಿನ ಎರಡು ದಿನ ಅನ್ಸರ್ಸ್ಕೋಬೇಕಾಕತಿ. ಆದ್ರೆ ಇನ್ನೇನ ಅವತ್ತು ಕೊಟ್ಟಿಲ್ಲ ಅಂದ್ರೆ ಮರೇ ದಿನಕರ ಆಗಲಿ ಬಂದು ಕೊಡ್ತಾರ. ಅಂದಾಗ ನೀ ಆರಾಮ್ ಕುಂತ್ಬಿಟ್ಟಿ ಅಲ್ವೇ? ಹಾಂ, ನಿನ್ನ ಮಗ ಸೊಸಿ ಸೊಸಿ ಎದ್ದಿಲ್ಲ, ನೀನು ಮಕ್ಕೊಂಡಾಳನ ಮತ್ತೆ?
ಏ ಇಷ್ಟೊತ್ತೇನ್ ಮಕ್ಕೊಂತಾಳ? ಇಲ್ಲ, ಎದ್ದು ಮತ್ತ ಬಾಗಲ್ ಗುಡಿಸಿ ಎಲ್ಲ ನೀರ್ ಹಾಕಿ ಅಂಗಳ ಬಾಗ್ಲ ಸ್ವಚ್ಛ ಮಾಡಿ ಒಳಗ ನಾಷ್ಟಾ ಉಪ್ಪಿಟ್ಟು ಮಾಡಿದ್ಲ, ತಿನ್ನೆ. ತಿಂದ ಏನ ಕೆಲಸ ಮಾಡಕತ್ತಾಳ. ಹಂಗೆಲ್ಲ ಮಕ್ಕೊಳಲ್ಲ, ನನ್ನ ಕೈಯ ಮಕ್ಕೊಂಡ್ರೆ ಕೇಳಿ ಏನ ತಿರ್ವ್ಯಾಡಿ ಬಡ್ದು ಬಿಡ್ತಾನೆ ಮತ್ತೆ. ಹ್ಮ್ ಮಳ್ಳಿ ತಿರ್ವ್ಯಾಡಿ ಬಿಡ್ತಾಳಂತ, ಈಕಿನ್ನ ತಿರ್ವ್ಯಾಡಿ ಹಾಕಿ ಬಿಡ್ತಾಳ.
ಹಾ ಅಂದಂಗೆ ಬರ್ಲಾ shantakka?
ನಿಂದ್ರೆ ಅವಸರ್ಲೆ ಓಡಂಟಿಯಲ್ಲ. ಅಂದಂಗ ನಿನ್ ಮಗ ಬಂದನ ಊರ್ಲಿಂತ್ರ?
ಇಲ್ಲ shantakka, ಕೆಲಸ ಎಲ್ಲಿ ಬರಕತ್ತೇಳ, ಇಂಜಿನಿಯರ್ ಅಲ್ಲ ಅವ, ಅದಕ್ಕೆ ಬರಕ್ಕಾಗಲ್ಲ, ಸುಟಿ ಸಿಗಲ್ಲ ಒಳ್ಳೆ ಬಳ್ಳ.
ನನ್ ಮಗನ ಅದೆಂತದ ವರ್ಕ್ಸ್ ಫ್ರಮ್ ಹೋಮ್ ಓಮ್ ಹಾಕೊಂದಾನ. ಹಾ, ವರ್ಕ್ಸ್ ಫ್ರಮ್ ಹೋಮ್. ಹಂಗಾಗಿ ಏನ್ ಮಾಡ್ತಾನ, ಕಂಪ್ಯೂಟರ್ ಇಟ್ಕೊಂಡು ಒಂದ ಸಮನ ಕುಟ್ಟಿದ್ದ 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 ಕುಟ್ಟಿದ್ದ. ಹ್ಞೂ, ಅದನ್ನ ಮನ್ಯಾಗ ಮಾಡ್ತಿರ್ತಾನವ. ಮನ್ಯಾಗ ಕುಂದ್ರಿಸಿ ಪಗಾರ ಕೊಡ್ತಾರವ ನನ್ ಮಗ. ನಿನ್ ಮಗನ್ ಅಂತದಿಲ್ಲ ಕೆಲಸ?
ಹಾ ಬೇಕಂದ್ರೆ ಮಾಡ್ಬೋದಂತೆ shantakka, ಬ್ಯಾಡ ಅಂದ್ರೆ ಬಿಡ್ಬೋದಂತೆ. ನನ್ನ ಮಗ ಅಲ್ಲೇ ಮಾಡ್ತಾನ. ಹ್ಞೂ
ಅಂದಂಗ ಏಟಾಗೈತಿ ನಿನ್ ಮಗನ್ ಪಗಾರ?
ನನ್ನ ಮಗಂದು ಏಟಾಗೈತನವ ನಂಗೆ ಗೊತ್ತಿಲ್ಲ.
ನನ್ ಮಗಂದು ಎಂತದ ಈ ವರ್ಷ ಏನೋ ತೊಂಬತ್ತು ಸಾವಿರ ಹೋಗೈತಂತವ. ಹ್ಞೂ, ತಿಂಗಳಿಗೆ ತೊಂಬತ್ತು ಸಾವಿರ ಅಂತವ. ನಾನು ಅದೇ ಅಂದೆ, ಇವ್ವ ದೇವ್ರಿ ಎದೆಟ್ಟು ಕೊಡ್ತಾರೆ ಇವ ಅಂತೇಳಿ. ಅಲ್ಲ ಮತ್ತೆ ಅವನು ಓದ್ಯಾನಲ್ಲ, ಬಾರಿ ಬಾರಿ ಕೆಲಸನ ಮಾಡ್ತಾನಲ್ಲ.
ಅಯ್ಯೋ ತೊಂಬತ್ತು ಸಾವಿರ ಆದ್ರೇನು ಲಕ್ಷ ಆದ್ರೆ ಏನು ಬಿಡ shantakka, ಬೆಂಗಳೂರಾಗಿರೋರ. ಹಾಂ ಬೆಂಗಳೂರಾಗಿರೋರಿಗೆ ಇವು ಎಲ್ಲ ರೊಕ್ಕ ತಿಂಗಳ ಕೊನೆ ಖರ್ಚಿಗೆ ಇರಂಗಿಲ್ಲಂತೆ. ನನ್ನ ಮಗ ಹೇಳ್ತಾನಲ್ಲ, ಹಾಂ ರೊಕ್ಕನೇ ಸಾಲಂಗಿಲ್ಲಂತೆ, ಅಲ್ಲೇ ಭಾರಿ ತುಟ್ಟಿ ಅಂತವ. ಹ್ಞೂ ಸಾಲಂಗೇ ಇಲ್ಲಂತೆ, ಮನೆ ಬಾಡಿಗೆ ಕೊಟ್ಟು ಮಾಡಿ ಎಲ್ಲ ನೀಬಿಸ್ಕೊಂಡು ಹೋಗ್ಬೇಕಂದ್ರೆ ಸಾಲಂಗೇ ಇಲ್ಲಂತೆ ಅಂತಿದ್ದ ಒಟ್ಟ.
ಹೌದಾ? ಅಂದಂಗ ಆಯ್ತು, ಹೋಗ ಕೆಲ್ಸಕ್ಕೆ ಹೋಗ.
ಏನಾಗಿರ್ಜಿ shantakkaನ ಕಡೆ ಮಾತಾಡಕ್ ಬಂದೇನ?
ಹ್ಞೂನೆ.
ಮಾತಾಡ್ರವ ಮಾತಾಡ್ರಿ, ನಾನು ಕೆಲಸದವು, ಖಾಲಿ ಕುಂದ್ರಕ್ ಆಗ್ಬೇಕಲ್ಲವ, ಬಾಳೆದಸ್ತಿ ನಾನು.
ಎಲ್ಲ ಊರ್ ಬಿಡಾಡಿ ಈಕಿನ ಒಬ್ಬಾಕೆ ಬಾಳೆ ಬದುಕು ಮಾಡಕ್ಕೆ ನಾವೇನಾರ ಬಾಳೆ ಬದುಕು ಮಾಡ್ತೇವನು? ಎಲ್ಲ ಹಾರಿ ಹೊಡೆದು ಹಂಗ ಬರ್ತೇವೆ ಹಾರಾಡ್ಕೊಂತ. ಅಲ್ಲಲ್ಲ ಊರ್ ಬೆಂಡ್ಲಿ ಎಟ್ಟಿರ್ಬೇಕು ಈಕಿಗೆ ಸೊಕ್ಕ ಅಂತ ನಾನು. ನೋಡ shantakka, ಎಷ್ಟು ಸೊಕ್ಕಿರ್ಬೇಕು ಈಕಿಗೆ. shantakka, ಹೂವ ಬೆಂಗ್ಳೂರಿಗೆ ಈಗ ಬೆಳಕಾತನು? ಒಟ್ಟ ಬಂದೇ ಇಲ್ಲ ಈ ಕಡೆ. ಅಯ್ಯೋ shantakka, ನಿನ್ಗೇನೇವ ಸೊಸಿ ಅದಾಳ ಮಾಡ್ತಾಳ, ನಮ್ದು ಹಂಗಲ್ಲೇವ ನಾವ ಮಾಡಿ ಬರ್ಬೇಕು. ನನ್ ಮಗ್ಗ ಲಗ್ನ ಮಾಡ್ತೀನಿ ಅಂದ್ರೆ ಕನ್ಯನ ಸಿಗ್ವಲ್ತು. ಆದ್ರೂ ಏನ ಅನ್ shantakka, ನಿನ್ನ ಮಗ ಮಾತ್ರ ಬೇಸ್ ಕೆಲಸನ ಮಾಡ್ಯಾನ, ಲವ್ ಮ್ಯಾರೇಜ್ ಮಾಡ್ಕೊಂಡು. ಹಾ, ಲವ್ಸ್ ಮ್ಯಾರೇಜ್ ಮಾಡ್ಕೊಂಡು ಬಾರಿ ಚಲೋನ ಕೆಲಸನ ಮಾಡ್ಯಾನವ. ಈಗಿನ ಹಡ್ಬಿಟ್ಟಿ ಹೆಣ್ಣುಗಳು ಬಾರಿ ದಿಮಾಕ ಯವ್ವ ಅವಕರ್ದು. ಹ್ಞೂ, ಏನೈತಿ ಅಂತ ಕೇಳ್ತಾವ. ಆಸ್ತಿ ಅಡುವು, ಆ ಸ್ವಂತ ಮನಿ ಐತೆ, ಬಂಗಾರ ಬೆಳ್ಳಿ ಐತೆ, ಹೊಲ ಮನಿ ಐತೆ, ಎಲ್ಲ ಕೇಳ್ತಾವ. ಒಂದ ಮನಿ ಇಲ್ಲಿದ್ರ ಸಾಲಂಗಲ್ಲ, ಎರಡೆರಡು ಮನಿ ಬೇಕು. ಅಣ್ಣ ತಮ್ಗಳು ಅದಾರ, ಅತ್ತಂಗ್ಯಾರ ಅದಾರ, ಏಸ್ ಮಂದಿ, ಅತ್ತಿ ಮಾವ ಬದುಕ್ಯಾರ ಸತ್ತಾರ, ಏನ್ ಅತ್ತಿ ವಯಸ್ಸಿನಕ್ಕೆದಾಳ ಸಾಯಂಗದಾಳ, ಎಲ್ಲ ವಿಚಾರ ಬೇಕು ಬೆಂಗ್ಳೂರಿಗೆ ಗೊತ್ತನ. ಯವ್ವ ವರಾನ ಸಿಗೋಲ್ತು, ಕನ್ಯನ ಸಿಗೋಲ್ತು. ಅಯ್ಯ ನಿನ್ನ ಮಗ ಒಂದು ಲವ್ಸ್ ಮ್ಯಾರೇಜ್ ಮಾಡ್ಕೊಂಡು ಬಾರಿ ಚಲೋ ಕೆಲಸ ಮಾಡ್ಯಾನ, ಸುಮ್ಕಿರ್ ಎಲ್ಲ ಉಳಿತು. ನನ್ನ ಮಗ್ಗೊಂದು ಹೇಳ್ತಾನೆ, ಎಂತದಾರ ಒಂದು ಹಿಡಿಲ, ಜಾತಿ ಪಾತಿ ನೋಡಕ್ ಹೋಗ್ಬೇಡ, ಲಗ್ನ ಮಾಡ್ಕೊಲ ಅಂತೇಳಿ. ಅದ್ರ ಮಸಡಿಗೆ ಯಾ ಹೆಣ್ಣು ಬೀಳವಲ್ಲವಂತೆ. ಅಯ್ಯ ಸುಮ್ಕಿರ, ಹಾ ನನ್ ಮನೆಗೆ ಒಂದ್ ಬಂದ್ ಸೇರೈತ್ ನೋಡ್ ಮೂಳಿ, ಹುಚ್ಚ ಮೂಳಿ ಅಂತದ ಬಂದಿತ್ ನಿನ್ ಮನೆಗೆ. ಸುಮ್ನಿರು, ನೀನ ಒಂದ್ ನೋಡಿ ಮಾಡಿ ಚಂದಂದ ಆಚಾರ ವಿಚಾರ ಬಲ್ಲದಂತಂದ್ ಲಗ್ನ ಮಾಡಕ್ ಬರ್ತತಿ. ನನ್ ಮನೆಗೆ ಬಂದತ್ ನೋಡಿ ಅದ್ರ ಮಕ ಮಣ್ಣಾಲಿ. ಇಟ್ಟತ್ತಾದ್ರೂ ಎದ್ದಿಲ್ಲ ಹಾಸಿಗೆ ಮ್ಯಾಗ ಬಿಟ್ಟು ಗೊತ್ತನ. ಹಾ ಈಗ ಹೇಳ್ತತಿ ಏನ್ ಎದ್ದತೆ ಯಾರಿಗ್ ಗೊತ್ತು. ಒಳಗ್ ಕುಂತಕ್ ನಾ ಇಲ್ಲೇ ಕುಂತ ಬಿಟ್ಟೆ ನೋಡತ್ತ.
ಯಮ್ಮೋ ರಾತ್ರಿ ಎಲ್ಲ ಹುಷಾರಿಲ್ಲ, ಡಿಸ್ಕ್ಯೂಮ್ ಟುಡುಟು ಟುಡುಟು ಡಿಸ್ಕ್ಯೂಮ್ ಟುಡುಟು ಟುಡುಟು, ಚಳಿ ಚಳಿ ತಾಳೆನು ಈ ಚಳಿಯ, ಆಹಾ ಆಹಾ. ಇದೇನ shantakka ನಿನ್ನ ಮನೆಯಿಂದ ಸುಪ್ರಭಾತ?
ಹಾ ಡಿಂಗ್ರಿ ಬಿಲ್ ಎದ್ದು ಡಿಸ್ಕೋ ಡ್ಯಾನ್ಸ್ ಮಾಡಕತ್ತಿರ್ಬೇಕು ಅಂತೇಳಿ.
shantakka ಸೊಸಿ ಬಂದ್ಲ.
ಏನಾಯ್ತತೆ?
ಎಲ್ಲುಂಟಿ ಹಿಂಗ್ಯಾಕ್ ಅರ್ಬಿ ಹಾಕೊಂಡೆ ಹಂಡ ಬಂಡ? ಯವ್ವಾ ನಾವಲ್ಲವ ಯವ್ವ, ಏನ ಕುಣ್ಯಾಕ್ ಬಂದ ರಂಗ ನಿನ್ ಅರಿಬ್ ಮಣ್ಣಾಲಿ ನೀನ್ ಮತ್ತೆ ನಿನ್ನ ಮಸಡ್ಯಾಗ ನಮ್ಮದ್ದರ್ಲಿ ಇದೇನ ನಿನ್ ಹೆಣಕ್ ಹೆಂಟಗಾಲಿ ಇರ್ಸ್ಲಿ.
ಅತ್ತಿಯರ ಎದ್ದು ರೂಮ್ ಒಳಗೆ ಸ್ವಲ್ಪ ಎಕ್ಸಸೈಸ್ ಮಾಡಿದೆ. ಎಕ್ಸಸೈಸ್ ಮಾಡಿ ಬ್ಲ್ಯಾಕ್ ಕಾಫಿ ಕುಡ್ದು ಹಂಗೆ ಒಂದು ಸ್ವಲ್ಪ ಹೊರಗೆ ಬಂದೆ. ನನ್ನ ಬಟ್ಟೆ ಅಲ್ಲಿ ಹೊರಗೆ ಒಣಾಕಿದ್ನಲ್ಲ, ಅದನ್ನು ತೊಗೊಂಡು ಒಳಗೆ ಹೊಂಟಿದ್ದೆ ಸ್ನಾನಕ್ಕೆ.
ಅವ್ವ ನಿನ್ನ ಮಕ ಮಣ್ಣಾಲಿ ಇಲ್ಲಡ, ನಮ್ಮ ಊರಾಗ ಹಿಂಗೆಲ್ಲ ಅಡ್ಡಾಡ್ಬೇಡವ ಯವ್ವ, ನನ್ನ ಮರ್ಯಾದೆ ಕಳ್ಯಾಕ ನೀನು. ನಿನಗೇನ ಬಂದತೆ ಮಾನ್ಗೇಡಿ, ಊರ್ ಮಾನ್ಗೇಡಿ, ನೀನು ಹುಚ್ಚು ಕೋಡಿ ಇಲ್ಲಡ. ಇಂಥವೆಲ್ಲ ಅರ್ಬಿ ಹಾಕೊಂಡು ಡಿಂಗ್ರಿ ಬಿಲ್ಲಿ ಹಂಗ ಚಂಬಕ್ ಚಲೋಗತ್ತೆ ಚಾಲು ಮಾಡ್ಕೊಂತ ಅಡ್ಡಾಡ್ಬೇಡ ಯವ್ವ. ಊರಾಗ ಶಾಂತವ್ ಅಂದ್ರ ಒಂದ್ ಮರ್ಯಾದೆ ಐತಿ, ಗೌಡ್ರ ಅಂದ್ರ ಒಂದ್ ಮರ್ಯಾದೆ ಐತಿ. ಏನ ಇದೇನ ಶಾಂತವನ್ ಸೊಸಿ ಎಲ್ಲ ತಕ್ಕೊಂಡ್ ಅಡ್ಡಾಡ್ತತಿ ಅಂತೇಳಿ ಊರಾನ್ ಮಂದಿ ಅನ್ಬೇಕನ? ನಿಂದೇನಿದ್ರು ಅಲ್ಲಿ ಬೆಂಗಳೂರು ಪೇಟೆಯಾಗ ಇಟ್ಕೋ, ಇಲ್ಲಿ ಮಾಡಕ್ ಹೋಗ್ಬೇಡ ಅದನ್ನ ಕೆಲ್ಸನ.
What to do ಅತ್ತೆ?
ಏನ what do ಪೂಟು ಇವೆಲ್ಲ ನನ್ ಮುಂದೆ ಹೇಳ್ಬೇಡವ ತಾಯಿ ನೀನು. ಏನ್ ಅರಿಬೆ ನಿಂದ, ನನ್ನ ಮಗ್ ಬಡ್ಕೊಂಡೆ ಬೇಡ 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 ಅಂತೇಳಿ. ಟೈಮ್ ಇಷ್ಟೊತ್ತಾದ್ರೂ ಎದ್ದಿನ್ನು ಎಕ್ಸಸೈಸ್ ಮಾಡಕತ್ತಿದ್ಲಂತಿಕ್ಕಿ. ಎಕ್ಸಸೈಸ್ ಇರಡ, ಎದ್ದು ಎರಡ್ ಎರಡ್ ಕೊಡ ನೀರ್ ತೊಂಬ, ಬಾಗಲ ಗುಡಿಸು, ರಂಗೋಲಿ ಹಾಕು, ಅಂಗಳ ಬಾಗಲ ಸ್ವಚ್ಛ ಮಾಡು, ಎಲ್ಲ ಅಡ್ಗೆ ಮನಿ ಒರೆಸ್ಕೋ, ಸ್ವಚ್ಛ ಮಾಡ್ಕೋ, ಜಳಕ ಮಾಡು, ಪೂಜೆ ಮಾಡು, ಭಾಂಡೆ ತಿಕ್ಕೋ, ಅರ್ಬಿ ಒಕ್ಕೋ, ಕಸ ಹೊಡೆದು ಕಲ್ಲು ಒರೆಸ್ಕೋ, ಇವ ಎಕ್ಸಸೈಜು ನಮ್ಮೂರಾಗ. ನಿನ್ನಂಗ ಕೈ ಕಾಲು ಮ್ಯಾಲ್ ಮಾಡಿ ತಕ್ತೈ ತಕ್ತೈ ಅಂತ ಅತ್ತಾಗಿತ್ತ ಹೊಳ್ಳಾಡಿಸಿ ಖಾಲಿ ಪುಕ್ಕಟ್ಟೆ ಇವನ್ ಮಾಡೋದಿಲ್ಲ. ಏನ
ಅತ್ತಿಯರ, ನಾನು ಎಕ್ಸಸೈಸ್ ಮಾಡೋದಕ್ಕೆ ನೋಡ್ರಿ ಎಷ್ಟು ಫಿಟ್ ಆಗದೇನಿ, ನೀವು ಹೆಂಗದಿರಿ?
ಪಿಟ್ಟ ಪಿಟ್ಟ ಏ ನಿನ್ನ ಪಿಟ್ಟಿ ಪಿಟ್ಟಿ ಎಲ್ಲ ನನ್ನಂತೆಲ್ಲ ಹೇಳಕ್ ಹೋಗ್ಬೇಡ. ನಾನು ನನ್ನ ಚಂದ್ರ ಅದಿಯ ನೀನು ಮುಂಗ್ಲಿ ಹಂಗ ಮಕ ಮಾಡ್ಕೊಂಡು ನಿಂದೇನಾ ಒಣಗಿ ಸೊಂಟಿ ಹಂಗ ಮಾರಿ ಮಾಡ್ಕೊಂಡು ರಸ ರಸ ಅನ್ನಂಗ್ ನನ್ನಂಗರ ಅದಿಯೇನ? ಮಕ್ಕಳ ಮರಿ ಆಗಕ್ಕೆ ನೀನು ಹೊಟ್ಯಾಗ ಹೊಟ್ಟೆ ಸಿಕ್ಕೊಂಡೈತಿ ಒಂದ್ ಅಳತಿ ಕೈಕಾಲ ನಾವು ಪಿಪಿ ಗಣಿಕೆ ಆಗೈತಿ, ಮಕ ಅನ್ನೋದು ಕುಂಬಳಕಾಯಿ ಆಗೈತಿ. ಹೋಗ ಒಳಗ್ ಹೋಗ ನೀನು ಡಿಂಗ್ರಿ ಬಿಲ್ಲಿ ಒಳಗ್ ಹೋಗಿ ಜಳಕ ಮಾಡೋಗು, ಅರ್ಬಿ ತಗೊಂಡು ಹೋಗ, ಇನ್ನೊಮ್ಮೆ ಹೊರಗೆ ಬಂದ್ ನಿಂದ್ರ ಬೇಡ. ಮತ್ತೆ ಈಗ ಹೇಳಕತ್ತೇನೆ ನಾನು. ಇವತ್ತ ಅಂಗಳ ಬಾಗಲ ಒಟ್ಟು ಗುಡಿಸಿ ಸಾರಿಸಿ ಸಗಣಿ ಪಗಣಿ ಬಳಿಬೇಕು, ಅದನ್ನ ಬಿಟ್ಟಾಳ ನಿಂತಾಳಿಲ್ಲಿ.
ಹ್ಮ್, ಆಯ್ತು. ಆನ್ಲೈನಲ್ಲಿ ಸಗಣಿ ಆರ್ಡರ್ ಮಾಡಿರಾ?
ಆ ಆನ್ಲೈನ ಹಂಗಂದ್ರೇನ? ಅನ್ ಆರ್ಡರ್ ಮಾಡ್ಬೇಕಾ?
shantakka ಹೋಟೆಲ್ನಾಗ ಹೋಗಿ ದೋಸೆ ಆರ್ಡರ್ ಮಾಡ್ತಾರಲ್ಲ, ಹಂಗ ಏನ ಸಗಣಿ ಆರ್ಡರ್ ಮಾಡ್ಬೇಕಂತ ನೋಡ. ಹಾ, ಇದು ದೀಪಾವಳಿ ಹಬ್ಬಕ್ಕೆ ಅದೇ ಇದು ಇಡ್ತಾರಲ್ಲ, ಹಂಗ ಸಗಣಿಯಿಂದ ಉಂಡಿ ಮಾಡಿ ಉಂಡಿ ಮಾಡಿ ಇಡ್ತಾರಲ್ಲ, ಅದನ್ನ ನಾವು ಆನ್ಲೈನಲ್ಲೇ ಆರ್ಡರ್ ಮಾಡಿರ್ತೀವಿ. ಅವಾಗ ಅವ್ರು ತಂದು ಕೊಡ್ತಾರೆ, ನಾವು ಅದನ್ನ ಬಾಗ್ಲಕ್ಕೆ ಆ ಕಡೊಂದು ಈ ಕಡೊಂದು ಉಂಡಿ ಮಾಡಿ ಇಡ್ತಾರೆ ನಮ್ಮ ಮಮ್ಮಿ. ನಾ ಅದನ್ನ ನೋಡಿದ್ದೆ.
ಹಾ ಯಪ್ಪ ತಾಯಿ, ನಮ್ಗಿಲ್ಲ ಆನ್ಲೈನ್ ಪಾನ್ಲೈನ್ ಆರ್ಡರ್ ಪಡ್ರು ಗೊತ್ತಿಲ್ಲವ ತಾಯಿ. ಇಲ್ಲ ಹಿತ್ತಲಾಗು ನಮ್ಮ ಆಕಳನ ಬೇಕಾದಟ್ಟು ಹಾಕಿರ್ತೈತಿ. ಆಕಳ ಎತ್ತು ಎಮ್ಮಿ ಎಟ್ಟು ಬೇಕು ನಿನಗಟ್ಟ ಉಂಡಿ ಮಾಡಿ ಇಡೋದು ಅನ್ನಲ್ಲ, ಹಟ್ಟೆವ್ವ ಅಂತಾರ ಅದಕ್ಕೆ. ಏನ ಹ್ಮ್ ತಂದು ಒಟ್ಟು ಬಕೆಟ್ನೆ ನೀರ್ ಮಾಡಿ ಕಲಿಸಿ ಒಂದ್ ಅಂಗಳ ಬಾಗಲ ಕಸ್ಬರ್ ಗಿಂಡಿ ತಗೊಂಡ್ ಸಾರ್ಸು. ನನ್ನ ನಡ ಬಗ್ಗಂಗಿಲ್ಲ, ಇಲ್ಲ ನಾನ ಮಾಡ್ತಿದ್ದೆ ಆ ಕೆಲ್ಸನ.
ಅದಕ್ಕೆ ನಾನು ಈ ಚೀಪ್ ವಿಲೇಜಿಗೆ ಬರಲ್ಲ ಅಂತ ಹೇಳ್ತೀನಿ. ಇವರೊಬ್ರು ಆ ವರ್ಕ್ ಫ್ರಮ್ ಹೋಮ್ ತೊಗೊಂಡು ನಾನು ಇಲ್ಲಿ ಕರ್ಕೊಂಡು ಬಂದ್ಬಿಡ್ತಾರೆ ಪ್ರತಿ ಸಲನೂ. ನಂಗೆ ವೆರಿ ಟಾರ್ಚರ್ ಆಕೈತಿ ಇಲ್ಲಿ.
ಚಾರ್ಜರ್ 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 ಐತ್ ನೋಡಿ, ನಿನ್ ಫೋನಿಂದ ಇರ್ಬೇಕು, ಹೋಗಿ ಇಟ್ಕೋ ಹೋಗ, ಕರೆಂಟ್ ಐತ್ ನೋಡ.
ಸೋ ಚೀಪ್ you are ಅತ್ತೆ.
ಆ ಚಿಪ್ಪ ಅತ್ತೆ, ಅದಕ್ಕೆ ಚಿಪ್ಪ ಲೋಬನ್ ಆಗ್ತೀಯಾ? ಆ ನಡಿತೈತಿ ಹೋಗ, ಅಲ್ಲಿ ಕೆಂಡ ಒಲ್ಯಾಗ ನೀರ್ ಕಾಸಕ್ ಹಾಕಿದ್ ಕೆಂಡ ಐತಲ್ಲ, ಅದನ್ನ ತಗೊಂಡು ಇದ್ ಮಾಡೋಗ್ ಲೋಬನ್ ಆಗ್ತತಿ. ಇವೆಲ್ಲ ಗೊತ್ತದ ಬಿಡು ನೀನ್, ಗಡ್ಡಿ ಇಲ್ಲ.
ಯೋ shantakka, ನೀನ್ ಇಂಗ್ಲೀಷ್ನಾಗ ಬೈತಾ ಅದಾಳ ನಿನ್ ಸಸಿ.
ಹೌದನಾ ಹುಚ್ಚುಮುಳಿ, ನನಗೆ ಇಂಗ್ಲೀಷ್ ಬರಂಗಿಲ್ಲ ಅಂತೇಳಿ ಇಂಗ್ಲೀಷ್ನ ಬೈಯಕತ್ತೀಯ?
ಹಂಗೇನಿಲ್ಲ ಹಬಿ.
ಓಯ್ ಹಬ್ಬಿ ಗುಬ್ಬೆ ಆಗ ಎಲ್ಲಿ ಹಬ್ಬಿ ಗುಬ್ಬಿ ತಂದ್ಯಾ? ಹಬ್ಬಿ ಅಂತ ನೆಟ್ಟಗ್ ರೀ ಅಂತ ಕರಿ. ಏನು ಅಂದ್ರೆ ಅನ್ನ, ಏನು ಅಂದ್ರೆ ಅನ್ನೋದು ಬೇಡ, ಹೋಲೆ ತಗ, ನಾವೆಲ್ಲ ನಮ್ಮ ಕಡೆ ಅನ್ನಂಗಲ್ಲ. ಏನ ಇದು ಏನದ ಏನ್ರಿ ಅಂದ್ರ ಸಾಕು, ಹೊರಗ್ ಬರ್ತಾನ ಗಂಡ. ನಾವೆಲ್ಲ ನಿಮ್ಮ ಮಾವನ್ ಕರೀಕಿ. ಎಂದರ ಒಂದಿನಾರ ಈ ಹಬ್ಬಿ ಗಬ್ಬಿ ಗುಬ್ಬಿ ಎಲ್ಲ ನಮ್ಗೆ ಗೊತ್ತಿಲ್ಲವಾ ತಾಯಿ?
ಅತ್ತೆ ನಿಮಗೆ ಗೊತ್ತಿಲ್ಲ ಅಂದ್ರೆ ಏನಂತೆ, ನನಗೆ ಗೊತ್ತು. ನಮ್ಮೂರಲ್ಲಿ ನಾವು ನಾನು ಆರಾಮಾಗಿ ನಾವು ಹಿಂಗೆ ಮಾತಾಡ್ಕೊಂತ ಇದ್ದಿದ್ದು ಗೊತ್ತಾ?
ಅಯ್ಯೋ ದೇವ್ರೇ, ಹೋಲ್ ನಾಷ್ಟಕರ ಮಾಡೋಗು.
ಚಿತ್ರಾನ್ನ ಮಾಡ್ಲಾ ಅತ್ತಿ?
ಚಿತ್ರಾನ್ನನ shantakka ಒಗ್ಗರಣೆ ಅನ್ನ, ಒಗ್ಗರಣೆ ಅನ್ನಕ್ಕ ಅದ ಅರ್ಶಿನ ಪುಡಿ ಹಾಕಿ, ಉಳ್ಳಾಗಡ್ಡೆ ಹಾಕಿ, ಟಮಟೆ ಹಾಕಿ, ಮಿಸ್ಕಿ ಹಾಕಿ ಮಾಡ್ತೀವಲ್ಲ ಅದ ಹೌದಲ್ಲ? ಒಗ್ಗರಣೆ ಅನ್ನಕ್ಕೆ ಚಿತ್ರಾನ್ನ ಅಂತಾರ shantakka ಅವ್ರು. ಹಾ, ನಾವು ಒಗ್ಗರಣೆ ಅನ್ನ ಅಂತೀವಿ, ಅವ್ರು ಚಂದನ್ ಹೆಸರಿಟ್ಟಾರ ಚಿತ್ರ ಅನ್ನ ಅಂತೇಳಿ. ಹಾ ಯವ್ವ ತಾಯಿ ಬೇಡವಾ, ಬೆಳಗ್ಗೆ ನಮ್ಗೆ ಅನ್ನ ಪನ್ನ ತಿನ್ನೋದಾಗಲ್ಲ. ಎರಡು ಬಿಸಿ ರೊಟ್ಟಿ ಮಾಡು, ಉದ್ರ ಬೇಳೆ ಪಲ್ಯ ಮಾಡು, ಹಾಕೊಂಡ್ ತಿಂತೇನೆ.
ಅತ್ತಿಯರ ನಂಗೆ ಬರಲ್ರಿ ರೊಟ್ಟಿ ಮಾಡಂದ್ರೆ ನಾನು ಪಿಜ್ಜಾ ಬೇಸ್ ಇರ್ತೈತಲ್ಲ ಆ ಥರ ಮಾಡ್ತೇನೆ ನೋಡ್ರಿ.
ಹಾ ಬೇಸ? ಹ್ಞೂ ಬೇಷ ಮಾಡ್ಬೇಕು.
ಓ ಆಯ್ತು, ಮಾಡ್ಕೊಡ್ತೀನಿ ತಿನ್ರಿ. ಅತ್ತಿಯರ ಚಿತ್ರಾನ್ನ ಮಾಡ್ತೀನಿ ಇವತ್ತು, ಇಲ್ಲ ಉಪ್ಪಿಟ್ಟು ಮಾಡ್ತೀನಿ ತಗೋರಿ. ಈಗ ಎಲ್ಲಿ ನಾನು ಅದು ರೊಟ್ಟಿ ಎಲ್ಲ ಮಾಡಕ್ಕೆ ಹೋಗ್ಲಿ, ನಂಗೆ ಬರಂಗಿಲ್ಲ ಅದು ಮಾಡಕ್ಕೆ.
ನೋಡ್ದೇನ ನೋಡ್ದೇನ ಲೇ ಪರಕ, ಹಾ ಮಗ್ ಲವ್ಸ್ ಮ್ಯಾರೇಜ್ ಮಾಡ್ಕೊಳಕ್ ಹೇಳ್ತೇನೆ ಅಂದ್ಯಲ್ಲ, ಹಿಂಗ ನೋಡು ಒಂದ್ ರೊಟ್ಟಿ ಮಾಡ್ಕೊಡ್ಲಾರ ಸೊಸಿ ಬೇಕಾ ನಿನಗೆ? ಹಾ ಇವತ್ತ ತಾಯಿ ಕಮ್ಗ ಒಂದಿಟ್ ಲೇಟ್ ಆದ್ರೂ ಅಡ್ಡಿ ಇಲ್ಲ, ಯಾವ್ದಾರ ಒಂದ್ ಚಂದಾಗ ಆಚಾರ ವಿಚಾರ ರೊಟ್ಟಿ ಚಪಾತಿ ಅನ್ನ ಸಾರು ಏ ಮುದ್ದಿ ಮಾಡಕ್ ಬರುವಂತ ಹುಡುಗಿ ಹುಡುಕು, ಹುಡುಕಿ ಚಂದ ಲಗ್ನ ಮಾಡು.
ರೈಸ್ ಐಟಮ್ನಾಗ ನಾನು ಎಲ್ಲ ಥರ ವೆರೈಟಿ ಮಾಡ್ತೀನಿ ಅತ್ತಿಯರ, ಗೊತ್ತೇನ್ರಿ? ಯೂಟ್ಯೂಬ್ ನೋಡ್ಕೊಂಡು ಎಲ್ಲ ಮಾಡ್ತೀನಿ ನಾನು ರೈಸ್ ಐಟಮ್ದಾಗ. ಸಾಂಬಾರು ಮಾಡ್ತೀನಿ, ತರಕಾರಿ ಸಾಂಬಾರು ಮಾಡ್ತೀನಿ, ಚಪಾತಿನೂ ಮಾಡಿರ್ತೀನಿ. ರೊಟ್ಟಿ ಅಂದೇ ಬರಲ್ಲ ನಂಗೆ. ಈ ಉತ್ತರ ಕರ್ನಾಟಕ ಸ್ಟೈಲಲ್ಲಿ ಮಾಡೋಂಥ ಯಾವ ಅಡುಗೆನೂ ಅಷ್ಟಾಗಿ ಬರಲ್ಲ. ಸೊ ಚಪಾತಿ, ಪಲ್ಯ, ಪೂರಿ ಈ ಥರದ್ದೆಲ್ಲ ಮಾಡ್ತೀನಿ. ಸಾಕಲ್ಲ shantakka, ಚಪಾತಿ ಪಲ್ಯ ಪೂರಿ ಮಾಡ್ತದಂತಲ್ಲ. ಆ ನಾವು ನಮ್ಮ ಅಡುಗೆ ತಿಂದು ತಿಂದು ಸಾಕಾಗಿರ್ತತೆ. ಅದನ್ನ ಯಾವ್ದಾರ ಒಂದು ತಗೊಂಬಂದಂದ್ರೆ ಅದ್ರ ಅಡುಗೆ ನಾವು ತಿಂದು ಟೇಸ್ಟ್ ನೋಡ್ಬೋದು. ಏನಾಗಲ್ಲ ಬಿಡ shantakka, ನೀ ಯಾಕೆ ಎಲ್ಲ ಅದಕ್ಕೆ ಓದಿರ್ತಿ? ಅದೇ ಬರೀ ಹೊಳ ಬಳ ರೊಟ್ಟಿ ಮಾಡಿ ರೊಟ್ಟಿ ಮಾಡೋದು ಗಂಟು ಬಿಡ್ಬೇಡ, ಸುಮ್ಮನಿರು. ಆಕೆ ಅದು ಏನು ಮಾಡ್ತಾಳ ಮಾಡ್ಕೊಡ್ಲಿ, ತಿನ್ನು, ಏನಾಗಲ್ಲ.
ಏ ಸುಮ್ನಿರವ, ನಮ್ಗೆ ರೊಟ್ಟಿ ಬಿಟ್ಟು ಅನ್ನ ಉಂಡ್ರೆ ಗಾವ್ ಆಗೋದಿಲ್ಲ, ಹೊಟ್ಟೆ ಸಾಪ್ ಆಗೋದಿಲ್ಲ, ಆಮೇಲೆ ನಮ್ಗೆ ಬೇಸಾಗೋದಿಲ್ಲ. ಅನ್ನ ಉಂಡ್ರೆ ಐದು ನಿಮಿಷಕ್ಕೆ ಮತ್ತೊಂದು ತಾಸ್ನ್ಯಾಗ ಒಳಗ ಹೊಟ್ಟೆ ಹಸ್ತ ಬಿಡ್ತೈತಿ ತಡಕಿಲ್ದ. ರೊಟ್ಟಿ ತಿನ್ ಮಧ್ಯಾಹ್ನ ಮಟ ಮಿಸ್ಕೆಡಂಗಿಲ್ಲ ಗೊತ್ತನ? ಒಂದೆರಡು ಮೂರು ರೊಟ್ಟಿ ತಿಂದ್ಬಿಟ್ರೆ ಬೆಳಗ್ಗೆ ಎದ್ದು. ಮಧ್ಯಾಹ್ನಕ್ಕೆ ಏನ್ ಮಾಡ್ತಿ?
ಪಲಾವ್.
ರಾತ್ರಿಗೆ ಏನ್ ಮಾಡ್ತಿ?
ಹ್ಮ್ ಅನ್ನ ಸಾಂಬಾರು.
ಯವ್ವೋ ನಾವಲ್ಲವೋ ಯವ್ವ, ಬೆಳಗಿಂದ ಚಂತನ ಅನ್ನ ಮಾಡಿ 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 ಮೂರ್ ಹೊತ್ತು ತಿನಿಸ್ ನನ್ನ ಮಗನ್ ಕೊಲ್ತಾಳ ಯವ್ವ ಈಕಿ. ಮೂರ್ ಹೊತ್ತು ಅನ್ನ ಸಾರು ಅನ್ನ ಸಾರು ಅನ್ನ ಪಲ್ಯ ಏನದು ಪಲಾವು ಇಂಥವ್ ಮಾಡಿ ಬರೀ ಅನ್ನ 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 ತಿಂದ್ರೆ ಕೈಯಾಗ ಮೈಯಾಗ ತಾಕತ್ ಬರ್ತೈತನ ಹುಡುಗಿ. ರೊಟ್ಟಿ ಮುದ್ದಿ ಚಪಾತಿ ತಂಗಡ್ ರೊಟ್ಟಿ ಇಂಥವ್ ತಿಂದ್ರ ಕೈ ಮೈಯಾಗ ಶಕ್ತಿ ಬರ್ತೈತಿ, ಮಕ್ಳು ಮರಿ ಹಾಕವು. ಹಣ್ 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 ಹಣ ಹಡಪತ್ತಿದ್ ನಾ ಇದ್ದಂಗದಿ ನೋಡ. ಹೋಗ್ ಹೋಗ್ ಚಪಾತಿ ಇಟ್ಟಾರ ನಾದ್ ಹೋಗು, ಒಂದ್ ನಾಲ್ಕು ಚಪಾತಿನಾರ ತಿನ್ನನ, ಅನ್ನ ಮಾಡ್ಬೇಡ ಇವತ್ತ, ತಾಯಿ ಪುಣ್ಯ ಬರ್ಲಿ ನಿನಗ.
ನಂಗೀಗ ಮೂಡಿಲ್ಲ ಅತ್ತಿ.
ಏನ ಚಪಾತಿ ಮಾಡಕ್ ಮೂಡ್ ಎದಕ್ ಬೇಕು? ಮೂಡ್ ಅಂದ್ರೆ ಏನ? ಅದೇಂತದ?
ಕಾಯಿಪಲ್ಯ ಏನದ? ಇಂಗ್ಲೀಷ್ನಾಗ ಹೇಳಿದ್ರೆ ನಂಗೆ ತಿಳಿಯಂಗಿಲ್ಲವ, ನೀ ಚಂದ ಕನ್ನಡದಾಗ ಹೇಳದನ್ನ.
ಅಯ್ಯೋ, ಮನ್ಸಿಲ್ಲ.
ಅಬ್ಬಾ, ನಾವಲ್ಲಿವ ಯವ್ವ, ಅಡಿಗೆ ಮಾಡಕ್ಕೂ ಮನಸ್ಸು ಬೇಕಾ? ಅಯ್ಯೋ ನನ್ನ ಹಣೆ ಬರ್ನ, ಏನಾರ ಹಿಂಗ ಅಡಿಗೆ ಮಾಡಕ್ ಮನಸ್ಸಿಲ್ಲ, ಮಾರಿಲ್ಲ, ಮಕ ಇಲ್ಲ, ಕೈ ಇಲ್ಲ, ಕಾಲಿಲ್ಲ ಅಂದ್ರೆ ಬಿಟ್ಟಾರ ನಮ್ಮ ಮನೆ ಕೆರು ತಗೊಂಡ್ ಹೊಡಿತಿದ್ರು. ಆ ಇವಕ್ ಮನಸ್ಸು ಅಂತ ಮನಸ್ಸು ತಿನ್ನಾಕ ತಿನ್ನಾಕ ಇರ್ತೈತನ ಮನಸ್ಸು. ಹೋಗ ಹೋಗ, ಹುಚ್ಚುಮುಳಿ ಉಪ್ಪಿಟ್ಟರ ಮಾಡೋಗೊಟ್ಟು ಹೋಲಿ, ಹೊಟ್ಟಿ ಕಲ್ಲು ಹಾಕ್ದಂಗ ಆಕತಿ. ಉಪ್ಪಿಟ್ಟು ತಿನ್ನತಂದ್ರ ಮಧ್ಯಾಹ್ನಕ್ಕೆ ಬೇಕಾರೆ ಹಿಟ್ ನಾದು ನಾನು ಒಂದ್ ನಾಲ್ಕು ಚಪಾತಿ ಉದ್ದಿ ಕೊಡ್ತೇನೆ. ಎಲ್ಲಿ ತಂದೆ ಯವ್ವ ತಾಯಿ ಅತ್ತಾಗ.
ಸರಿ ಆಯಿತು, ಓಕೆ, ಕಾಂಕ್ರೀಟ್ ಮಾಡ್ತೀನಿ. ಆಮೇಲೆ ಅತ್ತಿಯವರ ಇನ್ನೊಂದು ಏನಪ್ಪ ಅಂತಂದ್ರೆ, ನಾನು ನೆಕ್ಸ್ಟ್ ಟೈಮ್ ಬರೋದ್ರೊಳಗೆ ಬಚ್ಚಲ್ದಾಗ ಒಂದು ಶವರ್ ಮಾಡಿಸ್ರಿ. ಆಮೇಲೆ ಆ, ಇದೈತಲ್ಲ, ನೀರು ತುಂಬಿಟ್ಕೊಳ್ಳೋ ಪ್ರೊಸೀಜರ್ ಭಾರಿ ತೆಲವ್ಯಾನಿ. ಆ, ಒಂದು ನಲ್ಲಿ ಮಾಡಿಸ್ರಿ. ಕೋಲ್ಡ್ ನೀರಿನ ಬೇರೆ, ಹಾಟ್ ವಾಟರ್ದು ಬೇರೆ. ನಲ್ಲಿ ಮಾಡಿಸಿ ಅಂದರೆ ಚಿಂತೆ ಇರಂಗಿಲ್ಲ, ಒಳಗೋಗಿ ಹಿಂಗೆ ಆನ್ ಮಾಡ್ಕೋಬೋದು. ಇದು ತುಂಬ ಹಾಕೊಳ್ಳೋದು ಭಾಳ ಬೇಜಾರು.
ಯವ್ವ, ನೀ ಹೇಳಿದ್ದೆಲ್ಲ ಇಲ್ಲಿ ಆಗಲ್ಲ, ಇಲ್ಲಿ ಹೆಂಗಿರ್ತೈತೆ ಹಂಗೆ ಹೋಗ್ಬೇಕು. ಏನ? ಹಾ, ನಿನ್ನ ಮಗ ನಿನ್ ಗಣ್ಣ ನನ್ನ ಮಗ ಅದನಲ್ಲ, ಅವೇನು ಉದ್ಭವ ಮೂರ್ತಿ ಅಲ್ಲ. ಇಲ್ಲೇ ಹುಟ್ಟಿ ಬೆಳೆದು ದೊಡ್ಡವಾಗಿ ಓದಿ ಬರೋದು ಸಾಲಿ ಕಲಿತು ಅಲ್ಲಿ ಬೆಂಗಳೂರಿಗೆ ಹೋಗಿ ನಿನ್ನಂತ ಮಸಡಿ ನೋಡಿ ಲಗ್ನ ಮಾಡ್ಕೊಂಡವ. ಅವ ಎಲ್ಲ ಹೊಂದ್ಕೊಂಡು ಹೊಂಟಾನ ಇಲ್ಲ. ನಲ್ಲಿ ಮಾಡಿಸ್ಬೇಕಂತ ಅದೆಂತದ ಸಾವಿರ ಸಾವಿರ ಅದನ್ನ ಮಾಡಿಸ್ಬೇಕಾ? ಹಾ, ಅದ ಸುಸುಲ್ದಂಗ ನೀರ್ ಬೀಳ್ತಾವಲ್ಲ, ನಂಗೆ ಗೊತ್ತಾಯ್ತು.
ಹಾಂ.
ಅದೆಲ್ಲ ಆಗಂಗಿಲ್ಲವ, ಇಲ್ಲಿ ಹೆಂಗೈತ್ ಹಂಗ ಹೋಗ್ಬೇಕ.
ಛೇ, ಬಂದೇನು ಹೇಳಿದ್ರು ಆಗಲ್ಲ ಆಗಲ್ಲ ಆಗಲ್ಲ. ಹ್ಮ್, ಯಾಕಾದ್ರೂ ಬರ್ತೀನೋ ಏನು ರೀ ಅತ್ತಗ. ನೆಕ್ಸ್ಟ್ ಟೈಮ್ ನನ್ನ ಗಂಡ ಕರ್ಕೊಂಡು ಬರಕ್ಕೆ ಹೋದ್ರೆ ನಾನು ಬರಲ್ಲ ಅಂತ ಹೇಳ್ತೀನಿ.
ಯವ್ವ, ಎಂತ ಡಿಂಗ್ರಿ ಬಿಲ್ಲಿ ಸೊಸಿ ಕೊಡ್ತಾ ಯವ್ವ ನನಗತ್ತಾಗ.